Your parents are not your emergency fund and your children are not your retirement fund. ಇದು ಪರ್ಸನಲ್ ಫೈನಾನ್ಸ್ನಲ್ಲಿ ಹೇಳುವಂತಹ ಒಂದು ಮಾತು. ನಿಮ್ಮ ತಂದೆ ತಾಯಿ ನಿಮ್ಮ ಹತ್ರ ಅರ್ಜೆಂಟಾಗಿ ದುಡ್ಡಿಲ್ಲ, ನನಗೆ ಎಮರ್ಜೆನ್ಸಿ ಇದೆ, ದುಡ್ಡು ಬೇಕು ಅಂತ ಕೇಳೋದಕ್ಕೆ ಇರುವಂತಹ ಎ ಟಿ ಎಮ್ ಮೆಷಿನ್ಗಳು ಅಲ್ಲ. ರಿಟೈರ್ಮೆಂಟಿಗೋಸ್ಕರ ನನ್ನ ಬದುಕಲ್ಲಿ ಇನ್ನು ಮುಂದೆ ನನಗೆ ದುಡಿಯುವ ಶಕ್ತಿ ಇಲ್ಲ, ನನ್ನ ಬದುಕನ್ನು ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೀನಿ, ನೀನು ನನ್ನನ್ನು ನೋಡಿಕೊಳ್ಳಬೇಕು, ನನ್ನ ಎಲ್ಲ ಹಣಕಾಸಿನ ಖರ್ಚುಗಳು, ವೈದ್ಯಕೀಯ ಖರ್ಚುಗಳು ಅದಿನ್ನು ನಿನ್ನ ಜವಾಬ್ದಾರಿ ಅಂತ ತಂದೆ ತಾಯಿ ಮಕ್ಕಳಿಗೆ ಹೇಳುವುದೂ ಕೂಡ ಸರಿಯಲ್ಲ ಅಂತ ಪರ್ಸನಲ್ ಫೈನಾನ್ಸ್ನ ರೂಲ್ ಹೇಳುತ್ತೆ. ಈಗ ಇಮೋಷ್ನಲ್ ಆಗಿ ನೋಡಿದರೆ, ಭಾವನಾತ್ಮಕವಾಗಿ ಭಾರತೀಯ ಕುಟುಂಬಿಕ ಅಥವಾ ಕೌಟುಂಬಿಕ ಪರಿಧಿಯಲ್ಲಿ ಇದನ್ನು ನೋಡಿದರೆ this may sound offensive. ಅಪ್ಪ ಅಮ್ಮ ಅಂತ ಹೇಳಿದರೆ ಮಕ್ಕಳ ರೆಸ್ಪಾನ್ಸಿಬಿಲಿಟಿ, ಮಕ್ಕಳು ಅಂತ ಹೇಳಿದರೆ ಅಪ್ಪ ಅಮ್ಮನ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿಕೊಡುವಂತಹ ಸಂಸ್ಕೃತಿ ನಮ್ಮದು. ಅದೇ ರೀತಿಯಲ್ಲಿ ನಡೆದುಕೊಂಡು ಬಂದಿದೆ ಕೂಡ. But if you are looking at it from financial perspective, ನಾವು ಸ್ವಾವಲಂಬಿಗಳಾಗಿರಬೇಕು ಅಂತ ಹೇಳುವಂತಹದ್ದು ಪರ್ಸನಲ್ ಫೈನಾನ್ಸ್ನ ಹಿಂದೆ ಮತ್ತು ಮುಂದೆ ಇರುವಂತಹ ಆಶಯ. ಈ ಆಶಯವನ್ನೇ ಮುಂದಿಟ್ಟುಕೊಂಡು ನಾವು ನೋಡೋದಕ್ಕೆ ಹೋದರೆ ಪ್ರತಿಯೊಬ್ಬನ ಬದುಕಿನಲ್ಲಿ ಬರುವಂತಹ ಒಂದು ಆಯಾಮ ಅಂತ ಹೇಳುವಂತಹದ್ದು ರಿಟೈರ್ಮೆಂಟ್, ವಿಶ್ರಾಂತ ಜೀವನ ಅಂತ ನಾವು ಹೇಳ್ತೀವಲ್ಲ ಅದು. It could be either voluntary or forced. ನನಗೆ ಬೇಕು, ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ, ನಾನು ಚಿಲ್ಔಟ್ ಮಾಡಬೇಕು ಇನ್ನು ಬದುಕಿನಲ್ಲಿ ಅಂತ ಹೇಳಿಕೊಂಡು ರಿಟೈರ್ಮೆಂಟ್ ತೆಗೆದುಕೊಳ್ಳುವವರು ಕೆಲವರಿದ್ದರೆ, ನಿಮಗಿನ್ನೂ ಉದ್ಯೋಗ ಮಾಡೋಕ್ಕೆ ಸಾಧ್ಯ ಇಲ್ಲ, ನಿಮಗಿನ್ನೂ ಕೆಲಸ ಸಿಗೋದಿಲ್ಲ, you are not qualified enough or skilled enough to have a job ಅಂತ ಹೇಳಿ ನಿಮ್ಮನ್ನು ಕೆಲಸದಿಂದ ಹೊರಗಟ್ಟಿ ಫೋರ್ಸ್ಡ್ ರಿಟೈರ್ಮೆಂಟಿಗೆ ಬೀಳುವವರು ಇನ್ನೂ ಕೆಲವು ಜನ ಹಲವಾರು ಕಾರಣದಿಂದ ಆಗಬಹುದು. ಬಟ್ ಈ ಎರಡೂ ಕಾರಣದಿಂದ ನೀವು ರಿಟೈರ್ಮೆಂಟನ್ನು ಹೊಂದಿದರೆ, ಎರಡರಲ್ಲಿ ಯಾವುದೇ ಕಾರಣದಿಂದ ನೀವು ರಿಟೈರ್ಮೆಂಟ್ ಹೊಂದಿದ್ರೂ ಕೂಡ ನಿಮ್ಮ ಮುಂದಿನ ಬದುಕು, ಅಷ್ಟು ದಿನ ಬದುಕಿದರೆ ಇದೆಲ್ಲ ಕ್ಯಾಲ್ಕುಲೇಷನ್ಸು ಕನ್ಸಿಡರೇಷನ್ಸ್ ಬರುವಂತಹದ್ದು, ಬದುಕಿದ್ರೆ ಮತ್ತೆ ಮುಂದಿನ ಬದುಕಿದೆಯಲ್ಲ, ಮುಂದಿನ ಹತ್ತು ಇಪ್ಪತ್ತು ವರ್ಷಗಳ ಕಾಲ ಜೀವನವನ್ನು ನಾವು ನಡೆಸಬೇಕಲ್ಲ, ಅದಕ್ಕೆ ಬೇಕಾಗಿರುವಂತಹ ದುಡ್ಡಿಗೆ ನಾವು ಏನನ್ನು ಮಾಡಬೇಕು? ಇದಕ್ಕೆ ಬರುವಾಗ ನಾವು ಹೇಳುವಂತಹ ಟರ್ಮ್ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಹೇಳೋದು. ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ಅಂತ ಹೇಳಿದರೆ ನನ್ನ ವಿಶ್ರಾಂತ ಜೀವನಕ್ಕೆ ನನಗಿಷ್ಟು ದುಡ್ಡು ಬೇಕು ಅಂತ ಹೇಳಿ ಕಾರ್ಪಸನ್ನು ಅಸೈನ್ ಮಾಡೋದು ಹೇಗೆ ಅನ್ನೋದು ರಿಟೈರ್ಮೆಂಟ್ ಪ್ಲ್ಯಾನಿಂಗಿನ ಅತ್ಯಂತ ಮುಖ್ಯ ಅಂಶ. ನಾನು ಯಾಕೆ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ನ ಬಗ್ಗೆ ಸೀದಾ ಇನ್ಫ್ಲೇಷನ್ ಆದ ಮೇಲೆ ಬರ್ತಿದ್ದೀನಿ ಅಂತ ಹೇಳಿದರೆ, ನಮಗೆ ಇನ್ವೆಸ್ಟ್ ಮಾಡೋದು ಯಾಕೆ ಅನ್ನೋದನ್ನು ಬೇಸಿಕ್ಸ್ನಿಂದ ಹೇಳಿಕೊಡುವಾಗ ದುಡ್ಡಿನ ವ್ಯಾಲ್ಯೂ ಇನ್ಫ್ಲೇಷನ್ ಕಾರಣದಿಂದಾಗಿ ಕೆಳಗೆ ಬೀಳ್ತಿದೆ ಅಂತ ಹೇಳುವಂತಹದ್ದು. ಅಥವಾ ನಿನ್ನೆ ನಾನು ಹೇಳಿದ್ದೆ, ನೀವು ಇವತ್ತು ಒಂದು ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಪಡೆಯಬಹುದಾದಂತಹ ಯಾವುದೋ ಒಂದು ಸೌಲಭ್ಯಕ್ಕೆ ಮುಂದಿನ ಹತ್ತು ವರ್ಷದಲ್ಲಿ ಅಥವಾ ಮುಂದಿನ ಹದಿನೈದು ವರ್ಷದಲ್ಲಿ ಅಥವಾ ಮುಂದಿನ ಇಪ್ಪತ್ತು ವರ್ಷದಲ್ಲಿ ಎಷ್ಟು ದುಡ್ಡನ್ನು ಕೊಡಬೇಕಾಗಬಹುದು ಅನ್ನೋದನ್ನು ಆಲೋಚನೆ ಮಾಡಿಟ್ಟುಕೊಂಡ್ರೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಸೀರಿಯಸ್ನೆಸ್ ಬರುತ್ತೆ ಅಂತ. ಇವತ್ತು ನಾನು ನಿಮಗೆ ಇನ್ನೂ ಒಂದು ತಪ್ಪು ಜನ ಮಾಡುವಂತಹದ್ದನ್ನು ಹೇಳಿ ಅದನ್ನು ಸರಿಪಡಿಸೋದಕ್ಕೆ ಇನ್ವೆಸ್ಟ್ಮೆಂಟ್ ಯಾಕೆ ಮಾಡಬೇಕು ಅನ್ನೋದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ಈಗ ಸಿಂಪಲ್ ಆಗಿ ನಾನು ನಿಮಗೆ ಒಂದು ನಂಬರನ್ನು ಕೊಡ್ತೀನಿ, ಒಂದು ಕೋಟಿ ರೂಪಾಯಿ.
ಒಂದು ಕೋಟಿ ರೂಪಾಯಿ ಅಂತ ಹೇಳಿದ ಕೂಡಲೇ ಇವತ್ತಿಗೆ ಈಗ ನೀವೊಂದು ಆಲೋಚನೆಯನ್ನು ಮಾಡಿ, ಏನೆಲ್ಲ ಸಿಗುತ್ತೆ ನಿಮಗೆ ಅಂತ. ಬೆಂಗಳೂರಿನಲ್ಲಿ ಒಬ್ಬ ಸಾಧಾರಣ ಬಿಲ್ಡರ್ನ ಕೈಯಲ್ಲಿ ನೀವು ಒಂದು ಟು ಬಿ ಎಚ್ ಕೆ ಅಪಾರ್ಟ್ಮೆಂಟನ್ನು ಇವತ್ತು ಕೊಂಡುಕೊಳ್ತೀರಾ ಅಂತ ಹೇಳಿದರೆ that is around seventy to eighty lakhs. ಒಂದು ಕೋಟಿ ನೀವು ಖರ್ಚು ಮಾಡೋದಕ್ಕೆ ರೆಡಿ ಇದ್ದರೆ ಚೆನ್ನಾಗಿರುವಂತಹ ಅಥವಾ ಚೆನ್ನಾಗಿರುವಂತಹ ಅಲ್ಲ, ಒಬ್ಬ ಸೀದಾ ಸಾದಾ ಬಿಲ್ಡರ್ನ three B H K with registration ಮತ್ತು ಇಂಟೀರಿಯರ್ಸ್ ಅಲ್ಲಿಂದ ಅಲ್ಲಿಗೆ ಸಿಗಬಹುದು ನಿಮಗೆ. ಇದು ಒಂದು ಕೋಟಿ ನಗರದಲ್ಲಿ, ಬೆಂಗಳೂರಿನಂತಹ ನಗರದಲ್ಲಿ ನಿಮಗೆ ಏನನ್ನು ಕೊಂಡುಕೊಡೋದಕ್ಕೆ ಸಾಧ್ಯ ಇದೆ ಇವತ್ತು ಅನ್ನೋದನ್ನು ಹೇಳುತ್ತೆ. ಹಳ್ಳಿಯಲ್ಲಿ ನೀವು ಬದುಕ್ತಾ ಇದ್ದೀರಾ ಅಂತ ಹೇಳಿದರೆ one crore can help you survive for the next ten fifteen years probably. ಹಾಗಾಗಿ ಇದು ಕೂಡ ಒಂದು ಪಾಯಿಂಟ್ ಆಫ್ ಕನ್ಸಿಡರೇಷನ್ ನಿಮಗಾಗಬೇಕಾಗುತ್ತೆ. ನೀವು ಎಲ್ಲಿ ನಿಮ್ಮ ರಿಟೈರ್ಮೆಂಟನ್ನು ಅಥವಾ ವಿಶ್ರಾಂತ ಜೀವನವನ್ನು ಎಲ್ಲಿ ಕಳಿಬೇಕು ಅಂತಿದ್ದೀರಾ ಅಂತ. ಇವತ್ತು ಒಂದು ಕೋಟಿ ರೂಪಾಯಿಗೆ ನಿಮಗೊಂದು ಅಪಾರ್ಟ್ಮೆಂಟ್ ಸಿಗುತ್ತೆ ಅಂತ ಹೇಳಿದರೆ, ಅದೇ ಒಂದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಮೂವತ್ತು ವರ್ಷದ ನಂತರ ನೀವೊಂದು ಅಪಾರ್ಟ್ಮೆಂಟ್ ತೆಗೆದುಕೊಳ್ಳುವ ಆಲೋಚನೆಯನ್ನು ಮಾಡಿದರೆ, is that a feasible thing to do? ಅದು ರಿಯಲಿಸ್ಟಿಕ್ ಆಗಿರುವಂತಹ ಒಂದು ಅಪ್ರೋಚ? ಖಂಡಿತವಾಗಿಯೂ ಅಲ್ಲ. ಈ ರಿಯಲಿಸ್ಟಿಕ್ ಅಪ್ರೋಚ್ ಅಲ್ಲ ಅಂತ ಹೇಳೋದನ್ನು ಜನರು ಅರ್ಥ ಮಾಡಿಕೊಳ್ಳೋದಿಲ್ಲ. Because ನಾವು ಇವತ್ತಿನ ವ್ಯಾಲ್ಯೂ ಆಫ್ ಮನಿಯನ್ನು ಕನ್ಸಿಡರ್ ಮಾಡಿ ಅದರ ಮೇಲೆ ನಮ್ಮ ಜೀವನದ ಎಲ್ಲ ಡಿಸಿಷನ್ಸನ್ನು ತಗೋತೀವಿ. ರಿಟೈರ್ಮೆಂಟ್ ಪ್ಲಾನಿಂಗ್ ಮಾಡುವಾಗ ನಾವು ಹೇಳೋದು, ನಿಮ್ಮ ರಿಟೈರ್ಮೆಂಟ್ನ ದಿನ ನಿಮ್ಮ ಆ್ಯನುವಲ್ ಸ್ಯಾಲ್ರಿ ಎಷ್ಟಿತ್ತು, ನಾನು ಐವತ್ತ ಐದನೆಯ ವಯಸ್ಸಿಗೆ Retired ಆದೆ ಅಂತ ಹೇಳಿದರೆ ಆ ವರ್ಷದ ಆ್ಯನುವಲ್ ಸ್ಯಾಲರಿ ನನ್ನದು ಎಷ್ಟಿತ್ತೋ ಅದರ ಟ್ವೆಂಟಿ ಟೈಮ್ಸ್ ದುಡ್ಡು ನನ್ನ ಹತ್ರ ಇದ್ದರೆ ನನ್ನ ರಿಟೈರ್ಮೆಂಟ್ನಲ್ಲಿ ನಾನು ಯಾರ ಮೇಲೆಯೂ ಡಿಪೆಂಡೆಂಟ್ ಆಗಿರದೆ ನನ್ನ ಬದುಕನ್ನು ಕೊನೆಗೊಳಿಸಬಹುದು ಅಂತ ಹೇಳೋದು. ಟ್ವೆಂಟಿ ಎಕ್ಸ್. ಇವತ್ತು ನನ್ನ ಆದಾಯ ಐದು ಲಕ್ಷ ರೂಪಾಯಿ ಆಗಿದ್ದರೆ ಅದರ ಟ್ವೆಂಟಿ ಟೈಮ್ಸ್ ಅಂತ ಹೇಳಿದರೆ ಒಂದು ಕೋಟಿ ರೂಪಾಯಿ ನನಗೆ ಇವತ್ತು ನಾನು Retired ಆದರೆ ಇನ್ನು ಮುಂದಿನ ಮೂವತ್ತು ವರ್ಷಗಳ ಕಾಲ ನನ್ನ ಬದುಕನ್ನು ನಡೆಸೋದಕ್ಕೆ ಬೇಕು ಅಂತ ಇದು ಹೇಳುತ್ತೆ. ಬಟ್ ನಾನು Retired ಆಗೋದು ಇನ್ನು ಇಪ್ಪತ್ತು ವರ್ಷಗಳ ನಂತರ ಅಂತ ಹೇಳಿದರೆ, ನಾನು ಇವತ್ತು ಐದು ಕೋಟಿ ರೂಪಾಯಿ ಅಥವಾ ಐದು ಲಕ್ಷ ರೂಪಾಯಿಯ ಇನ್ಕಮನ್ನು ಹೊಂದಿದ್ದೀನಿ ಅಂತ ಹೇಳಿದರೆ, ನಾನು Retired ಆಗುವಾಗ ಒಂದು ಕೋಟಿ ರೂಪಾಯಿಯನ್ನು ಮಾಡಿಟ್ಟುಕೊಂಡು ಮುಂದಿನ ಮೂವತ್ತು ವರ್ಷಗಳ ಕಾಲ ಬದುಕಬಹುದು ಅನ್ನುವ ಆಲೋಚನೆಯನ್ನು ಮಾಡಿದರೆ, your decision is flawed and that is where most people go bankrupt. ಇದೊಂದು ಹಾರ್ಶ್ ರಿಯಾಲಿಟಿ ನಾನು ನಿಮಗೆ ಹೇಳ್ತೀನಿ. ಇವತ್ತು ನಮ್ಮಲ್ಲಿ I T crowd ತುಂಬ ಹೆಚ್ಚಿದೆ, ಎಲ್ಲರೂ ಸ್ವಾವಲಂಬಿಗಳು, ಎಲ್ಲರೂ ತುಂಬ ದುಡ್ಡನ್ನು ಅರ್ನ್ ಮಾಡ್ತಿದ್ದೀವಿ ಅಂತ ಹೇಳುವಂತಹ ಮನಸ್ಥಿತಿಯಲ್ಲಿ ನಾವಿದ್ದೀವಿ. But I will tell you this, the next two decades are going to be difficult. ನಮ್ಮಲ್ಲಿ ಅತ್ಯಂತ ಹೆಚ್ಚು ಪೇಮೆಂಟ್ ಹೊಂದಿದಂತಹ, ಒಂದು ಕಾಲಕ್ಕೆ ಜೀವನದ ಎಲ್ಲ ಸೌಲಭ್ಯಗಳು ಇದ್ದು ವೈಭೋಗಗಳನ್ನು ಅನುಭವಿಸಿದಂತಹ ಜನರನ್ನು, ಅಂದರೆ ಈಗ ಅನುಭವಿಸ್ತಾ ಇರುವವರನ್ನು ಮುಂದಿನ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಬ್ಯಾಂಕ್ರಪ್ಟ್ ಆಗೋದನ್ನು ತುಂಬ ದೊಡ್ಡ ರೀತಿಯಲ್ಲಿ ನಾವು ನೋಡ್ತೀವಿ. Because we are not planning for our future, we are not planning for our retirement. Simple ಆಗಿರುವಂತಹ ಒಂದು ಎಕ್ಸಾಂಪಲ್ ನಾನು ನಿಮಗೆ ಎಕ್ಸೆಲ್ ಶೀಟ್ ಮೂಲಕ ಕೊಡ್ತೀನಿ. ಈಗ ಈಗ ನಾವು ನಮ್ಮ ಸ್ಕ್ರೀನ್ಗೆ ಹೋಗೋಣ, ನಾನು ಏನನ್ನು ಹೇಳ್ತಿದ್ದೀನಿ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋಣ.
ನಾನು ಆಗ ಹೇಳಿದ್ದೆ ನಿಮಗೆ ಒಂದು ಕೋಟಿ ರೂಪಾಯಿ ನಿಮ್ಮ ಈಗಿನ ಟ್ವೆಂಟಿ ಎಕ್ಸ್ ಆಫ್ your ಸ್ಯಾಲರಿಗೆ ಅಂತ ಆಲೋಚನೆ ಮಾಡಿ. Twenty X of your salary, ಐದು ಲಕ್ಷ ನಿಮ್ಮ ಸ್ಯಾಲರಿ ಇದೆ, ಒಂದು ಕೋಟಿ ರೂಪಾಯಿ ಅಂತ ಹೇಳಿದರೆ ಟ್ವೆಂಟಿ ಎಕ್ಸ್ that ಮನಿ. ಇವತ್ತು ನೀವು ಐದು ಕೋಟಿ ಐದು ಲಕ್ಷ ರೂಪಾಯಿಯನ್ನೇ ಪ್ರತಿ ತಿಂಗ್ ಪ್ರತಿ ವರ್ಷ ಖರ್ಚು ಮಾಡ್ತೀನಿ, ಅಷ್ಟು ಮಾತ್ರ ಖರ್ಚು ಮಾಡ್ತೀನಿ, I will not spend more than that ಅನ್ನುವ ಆಲೋಚನೆಯಲ್ಲಿ ಬದುಕುವವರಾದರೆ ಮುಂದಿನ ಮೂವತ್ತು ವರ್ಷಗಳ ಕಾಲ you will not run out of money if you have one crore rupees with you. ಅರ್ಥ ಮಾಡಿಕೊಳ್ಳಿ ನಾನು ಏನನ್ನು ಹೇಳ್ತಿದ್ದೀನಿ ಅಂತ. ನಿಮ್ಮ ಹತ್ರ ಒಂದು ಕೋಟಿ ರೂಪಾಯಿ ಇವತ್ತಿದೆ, ನಿಮ್ಮ ವಾರ್ಷಿಕ ಖರ್ಚು ಐದು ಲಕ್ಷ ರೂಪಾಯಿಯನ್ನು ದಾಟೋದಿಲ್ಲ, ಎವ್ರಿ ಎಕ್ಸ್ಪೆನ್ಸ್ ಇನ್ಕ್ಲೂಡೆಡ್. ಐದು ಲಕ್ಷ ರೂಪಾಯಿಯನ್ನು ಎಕ್ಸ್ಕ್ಲೂಡ್ ಆಗೋದಿಲ್ಲ ಅಥವಾ ಅದಕ್ಕಿಂತ ಹೆಚ್ಚು ಹೋಗೋದಿಲ್ಲ. ಹಾಗಿದ್ದರೆ ನೀವು ಸಿಸ್ಟಮ್ಯಾಟಿಕ್ ವಿಡ್ರಾವಲ್ ಪ್ಲಾನ್ ಅಂತ ಹೇಳುವಂತಹ ಒಂದು ಮೆಥಡಾಲಜಿಯನ್ನು ಬಳಕೆ ಮಾಡಿಕೊಂಡು ಬರೀ ಐದೈದು ಲಕ್ಷವನ್ನು ವರ್ಷದಿಂದ ವರ್ಷಕ್ಕೆ ವಿಡ್ರಾ ಮಾಡಿಕೊಂಡು ಉಳಿದ ದುಡ್ಡನ್ನು ಇನ್ವೆಸ್ಟೆಡ್ ಆಗಿ ಇಟ್ಟರೆ you will not run out of money for your entire life time. ಆದರೆ ಮುಂದಿನ ಮೂವತ್ತು ವರ್ಷದ ನಂತರ ನೀವು Retired ಆಗ್ತೀರಾ ಅಂತ ಹೇಳಿದರೆ ಆಗ ಬರೀ ಒಂದು ಕೋಟಿಯನ್ನು ಇಟ್ಕೊಂಡಿದ್ರೆ ಏನಾಗುತ್ತೆ? ಅದನ್ನು ನೋಡೋದಕ್ಕೆ ನಾವು future value of one crore ಎಷ್ಟಿರುತ್ತೆ ಅನ್ನೋದನ್ನು ನೋಡಬೇಕು. ಒಂದು ಕೋಟಿ ರೂಪಾಯಿ ಇದೆ ಇವತ್ತು, ಮುಂದಿನ ವರ್ಷಕ್ಕಾಗಬೇಕಾದ್ರೆ ಐದು ಪರ್ಸೆಂಟ್ ಇನ್ಫ್ಲೇಷನ್ ಅದರಲ್ಲಿ ಐದು ಲಕ್ಷ ರೂಪಾಯಿಯನ್ನು ತಿಂದು ಬಿಟ್ಟಿರುತ್ತೆ. The value of one crore today or the buying power that one crore has today will be equivalent of buying power of ninety five lakhs by the end of next year. ಇವತ್ತು ನೀವು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟು ಏನನ್ನೋ ಖರೀದಿ ಮಾಡ್ತೀರಿ, ಅದೇ ವಸ್ತುವನ್ನು ಮುಂದಿನ ವರ್ಷ ಒಂದು ಕೋಟಿ ರೂಪಾಯಿಯಲ್ಲಿ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನೀವು ತೊಂಬತ್ತೈದು ಲಕ್ಷ ರೂಪಾಯಿಯನ್ನು ಬಳಕೆ ಮಾಡಿ ಏನನ್ನು ಖರೀದಿ ಮಾಡಬಹುದೋ ಅದನ್ನು ಮಾತ್ರ ನೀವು ಒಂದು ಕೋಟಿ ರೂಪಾಯಿಯ ಬಳಕೆಯನ್ನು ಮಾಡಿ ಮುಂದಿನ ವರ್ಷ ಖರೀದಿ ಮಾಡಬಹುದು. ಇದು ಸರಿಯಾಗಿ ಅರ್ಥ ಆಗಬೇಕು ಅಂತ ಹೇಳಿದರೆ ನಾವು ಮೂವತ್ತು ವರ್ಷ ಮುಂದಕ್ಕೆ ಹೋಗೋಣ. ಐದು ಪರ್ಸೆಂಟ್ ಇನ್ಫ್ಲೇಷನ್ನಲ್ಲಿ ಇದು, ಆರು ಪರ್ಸೆಂಟ್ನಲ್ಲಿ ಇದು, ಏಳು ಪರ್ಸೆಂಟ್ನಲ್ಲಿ ಇದು, ಎಂಟು ಪರ್ಸೆಂಟ್ನಲ್ಲಿ ಇದು, ಒಂಬತ್ತು ಪರ್ಸೆಂಟ್ ಇನ್ಫ್ಲೇಷನ್ನಲ್ಲಿ ಈ ನಂಬರ್ಸ್ ನಮ್ಮ ಕೈಗೆ ಸಿಗುತ್ತೆ. ಏನಿದು ಹೇಳುತ್ತೆ? ಈಗ ಒಂದು ಎಸ್ ಯು ವಿ ಕಾರನ್ನು ನೀವು ಖರೀದಿ ಮಾಡಬೇಕು, entry level S U V ಅಂತ ಯೋಚನೆ ಮಾಡಿದರೆ, ಕಾಂಪ್ಯಾಕ್ಟ್ ಎಸ್ ಯು ವಿ ಅಂತ ನೀವು ಯೋಚನೆ ಮಾಡಿದರೆ ಹದಿನ ಹತ್ತರಿಂದ ಹದಿನಾಲ್ಕು ಹದಿನೈದು ಲಕ್ಷದ ಆಸುಪಾಸಿನಲ್ಲಿ ನಿಮಗೆ ಅದು ಸಿಗುತ್ತೆ. ಒಂದು ಕೋಟಿ ರೂಪಾಯಿಯನ್ನು ನೀವು ಖರ್ಚು ಮಾಡ್ತೀರಾ ಅಂತ ಹೇಳಿದರೆ ಬೇಕಾದ ಕಾರ್ ಖರೀದಿ ಮಾಡುವಂತಹ ಅವಕಾಶ ಇವತ್ತು ನಿಮಗಿದೆ. But thirty years down the line inflation ಇದೇ ರೀತಿಯಲ್ಲಿ ಮುಂದುವರೆದರೆ ನೀವು ಒಂದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದರೆ you can just buy one S U V car. ಇದು ನೀವು ಅರ್ಥ ಮಾಡಿಕೊಳ್ಳಬೇಕು. ಇನ್ಫ್ಲೇಷನ್ ಒಂದು ವೇಳೆ ಒಂಬತ್ತು ಹತ್ತು ಪರ್ಸೆಂಟ್ನ ಆಸುಪಾಸಿಗೆ ಹೋಯಿತು ಅಂತ ಹೇಳಿದರೆ ನೀವೊಂದು ಹ್ಯಾಚ್ ಬ್ಯಾಕ್ ಎಂಟ್ರಿ ಲೆವೆಲ್ ಕಾರನ್ನು ಖರೀದಿ ಮಾಡುವುದಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಬೇಕಾಗುತ್ತದೆ.
ಇವತ್ತು ಒಂದು ಕೋಟಿ ರೂಪಾಯಿಯಲ್ಲಿ ನಿಮಗೊಂದು ಮನೆ ಸಿಗುತ್ತೆ ಅಂತ ಹೇಳಿದರೆ, ಇಲ್ಲಿ ನೀವು ನೋಡ್ತಾ ಇರುವಂತಹದ್ದು the money has a depreciated by almost twelve or thirteen times. ನಿಮಗೆ ಅದೇ ಮನೆ ಮೂವತ್ತು ವರ್ಷಗಳ ನಂತರ ಬೇಕು ಅಂತ ಹೇಳಿದರೆ it will be easily costing you somewhere around thirteen or fourteen crores. ಇದು ನಿಮಗೆ ಅರ್ಥ ಆಗಬೇಕಾಗಿರುವಂತಹ ವಿಷಯ. ಪ್ರತಿಯೊಂದು ಖರ್ಚು, ಪ್ರತಿಯೊಂದು spending will exponentially increase over time. ಈಗ ಐದು ಲಕ್ಷ ರೂಪಾಯಿ ನಿಮ್ಮ ವಾರ್ಷಿಕ ಖರ್ಚಾಗಿದ್ದರೆ, ನಿಮ್ಮ ರಿಟೈರ್ಮೆಂಟ್ ಸಮಯಕ್ಕಾಗಬೇಕಾದ್ರೆ ಆ ಖರ್ಚು ಆಲ್ಮೋಸ್ಟ್ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷಕ್ಕೆ ಆಗಿರುತ್ತೆ. ಅರವತ್ತರಿಂದ ಎಪ್ಪತ್ತು ಲಕ್ಷ ಪ್ರತಿ ವರ್ಷಕ್ಕೆ ನಿಮ್ಮ ಖರ್ಚಿದೆ ಅಂತ ಹೇಳಿದರೆ, twenty x that money is fourteen crore rupees. ಐದು ಲಕ್ಷ ರೂಪಾಯಿಯನ್ನು ನೀವು ಇವತ್ತು ಖರ್ಚು ಮಾಡ್ತಿದ್ದೀರಾ ವರ್ಷಕ್ಕೆ ಅಂತ ಹೇಳಿದರೆ, ನಿಮಗೀಗ ಮೂವತ್ತು ವರ್ಷ ಅಂತ ಆಲೋಚನೆ ಮಾಡಿ, ನಿಮ್ಮ ಅರವತ್ತು ವರ್ಷಕ್ಕಾಗಬೇಕಾದ್ರೆ ವರ್ಷಕ್ಕೆ ನೀವು ಎಪ್ಪತ್ತು ಲಕ್ಷ ರೂಪಾಯಿಯನ್ನು ಖರ್ಚು ಮಾಡ್ತಿರ್ತೀರಾ. And if you plan to retire at the age of sixty, you need to have a minimum of fourteen to fifteen crore rupees with you in the form of investment or money. ಈ ಕಾರಣದಿಂದ ಇನ್ವೆಸ್ಟ್ಮೆಂಟ್ ಮಾಡಿ, ಇನ್ವೆಸ್ಟ್ಮೆಂಟ್ ಬೇಗ ಶುರು ಮಾಡಿ ಅಂತ ಹೇಳೋದು. ಇಲ್ಲಿ ನಾನು ನಿಮಗೆ ಒಂದು ಗ್ರಾಫನ್ನು ತೋರಿಸ್ತೀನಿ. This will show you the depreciating effect that money has. ಇವತ್ತು ಒಂದು ಕೋಟಿಯ ವ್ಯಾಲ್ಯೂ ಹೇಗಿದೆಯೋ, ಆ ಒಂದು ಕೋಟಿಯ ಬೈಯಿಂಗ್ ಪವರ್ ಎಷ್ಟಿದೆಯೋ, ಅದು ವರ್ಷದಿಂದ ವರ್ಷಕ್ಕೆ ಕಮ್ಮಿ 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 ಆಗಿಕೊಂಡು ಬರುತ್ತೆ. ಸೊ ಇನ್ ಫ್ಯೂಚರ್ ಮೂವತ್ತು ವರ್ಷದ ನಂತರ ಯೂಟ್ಯೂಬ್ ಇರುತ್ತೋ ಇರಲ್ವೋ, ನಾನಿರ್ತೀನೋ ನಾನಿರಲ್ವೋ ಗೊತ್ತಿಲ್ಲ. ಬಟ್ ಮೂವತ್ತು ವರ್ಷದ ನಂತರ ನೀವು ಇವತ್ತು ನಾನು ಮಾಡಿದಂತಹ ಈ ವಿಡಿಯೋವನ್ನು ನೋಡಿ ಇವತ್ತಿನಿಂದಲೇ ಇನ್ವೆಸ್ಟ್ ಮಾಡುವುದರ ಬಗ್ಗೆ ತಲೆ ಖರ್ಚು ಮಾಡೋದನ್ನು ಶುರು ಮಾಡಿದರೆ you will not be repenting when you become sixty. ಆವತ್ತು ಈ ವಿಡಿಯೋಗೆ ನೀವು ಬಂದು ಲೈಕ್ ಮಾಡಬಹುದು, because you will have saved fifteen crores, and with fifteen crores withdrawing seventy lakhs every year, you would not run out of money in your lifetime. ನಿಮ್ಮ ರಿಟೈರ್ಮೆಂಟಿಗೆ ಈಗ ಐದು ಲಕ್ಷ ರೂಪಾಯಿ ನೀವು ಖರ್ಚು ಮಾಡ್ತಾ ಇದ್ದರೆ ನಿಮ್ಮ ಹತ್ರ ಹದಿನೈದು ಕೋಟಿ ಬೇಕು. ಇಪ್ಪತ್ತು ಲಕ್ಷ ಖರ್ಚು ಮಾಡ್ತಿದ್ದೀರಿ ಅಂತ ಹೇಳಿದರೆ ಅರವತ್ತು ಕೋಟಿಯಷ್ಟು ದುಡ್ಡು ನಿಮ್ಮ ಹತ್ರ ಇರಬೇಕು thirty years down the line. ಇದನ್ನು ನೀವು ಮಾಡಬೇಕು ಅಂತ ಹೇಳಿದರೆ you should proactively invest your money, proactively learn how to invest your money as well. ಹಾಗೆ ಮಾಡಿದಾಗ ಮಾತ್ರ ಭವಿಷ್ಯದಲ್ಲಿ ಯಾರ ಮೇಲೂ ಡಿಪೆಂಡೆಂಟ್ ಆಗಿರದೆ ಬದುಕೋದು ಸಾಧ್ಯ ಆಗುತ್ತೆ. ನಮ್ಮ ಮುಂದಿನ ಜನರೇಷನ್ನಲ್ಲಿ ಈಗಲೇ ನಮಗೆಲ್ಲ ಇರೋದು ಒಬ್ಬರು ಇಬ್ಬರು ಮಕ್ಕಳು. ಆ ಒಬ್ಬರು ಇಬ್ಬರು ಮಕ್ಕಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಬೇಕು. ಅವರಿಗೆ ಆಗ ಏನೆಲ್ಲ ಸಮಸ್ಯೆ ಬರುತ್ತೆ ಅನ್ನೋದು ಖಂಡಿತ ನಮಗೂ ಗೊತ್ತಿಲ್ಲ. ಈ ಎಲ್ಲ ಸಮಸ್ಯೆಗಳ ನಡುವೆ ನಾವು ಅವರಿಗೆ ಒಂದು ಸಮಸ್ಯೆ ಆಗಬಾರದು ಅಂತ ಹೇಳಿದರೆ we should think about doing all this. ಇದಿಷ್ಟು ಇವತ್ತಿನ ವಿಡಿಯೋ.
ನನ್ನ ವಯಸ್ಸಿಗಿಂತ ಹೆಚ್ಚಿನದನ್ನು ನಾನು ಮಾತಾಡಿದ್ದೀನಿ ಅಂತ ಅನಿಸಿದರೆ ದಯವಿಟ್ಟು ಅದಕ್ಕೆ ಕ್ಷಮೆ ಇರಲಿ. This was me talking practically one on one with you about money ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಹೋಗಿ ಬರ್ತೀನಿ. ನಾನು ನಿಮ್ಮ Ashish Saradka. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಬೇರೆಯವರ ಜೊತೆಗೆ ಶೇರ್ ಮಾಡಿ, ಅವರಿಗೂ ಈ ಮಾಹಿತಿ ಸಿಗುವ ಹಾಗಾಗಲಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಹೋಗಿ ಬರ್ತೀನಿ. ನಾನು ನಿಮ್ಮ Ashish Saradka.